ನೋಡಿ, ಈಗ ತಾನೇ ವಿಧಾನಸಭೆಯಲ್ಲಿ ಚರ್ಚೆ ಆಗೋದನ್ನ ನಾನು ಕೇಳಿದೆ. ಏನು ಅಂತ ಹೇಳಿದ್ರೆ, ಬಹುಶಃ ಇವರಿಗೆ ಮಾತನಾಡೋಂಥವ್ರು ಇರುವಂತ ಯಾರು ಸುರೇಶ್ ಕುಮಾರ್ ಅವರು ಇರ್ಬೋದು, ಆನಂತರ ಆರ್ ಅಶೋಕ್ ಅವರು ಇರ್ಬೋದು, ಬಹುಶಃ ಬುದ್ಧಿ ಎಲ್ಲಿಟ್ಟಿದಾರೋ ನಮಗೆ ಗೊತ್ತಿಲ್ಲ.
ಈಗಾಗಲೇ ಬಹಳ ಚರ್ಚೆ ಆಗಿ ಧರ್ಮಸ್ಥಳದಲ್ಲಿ ಕೊಲೆಗಳಾಗಿದೆ, ನೂರಾರು ಕೊಲೆಗಳಾಗಿದೆ ಅಂತ ಹೇಳಿದಂಥ ವ್ಯಕ್ತಿ ಇವತ್ತು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿ 28 ಕೊಲೆ ಮಾಡಿದ್ದಾರೆ ಅಂತೇಳಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಮುಂದೆ ಬಂದು ಉತ್ತರ ಕೊಡಬೇಕು.
ಇದ್ದಾರೆ, ಸಿಎಂನೇ ಕೊಲೆಗಾರ ಅಂತ ಹೇಳಿದ್ದಾನೆ, ಗೊತ್ತಿದೆಯಾ ನಿಮ್ಗದು? ನೀವು ಯಾರು ಅದನ್ನು ಹಾಕಿಲ್ಲ ನೀವು. ಅವನು ಯಾರೋ ಒಬ್ಬ ಹಿನ್ನೆಲೆಯಲ್ಲಿ ಯಾರೊಬ್ಬ ಇದ್ದಾನೆ, ಇದಕ್ಕೆ ಅವನು ಸಿಎಂಎ ಕೊಲೆಗಾರ ಅಂತ ಹೇಳಿದ್ದಾನೆ.
ಸತ್ಯಣ್ಣ ಎರಡೊಂಜಿಕೇನುವೆ 24 ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ನ ಸಿದ್ದರಾಮಯ್ಯ ಗೋಟು ಕೆಂಡರತ.
ಮೊನ್ನೆ ಮೊನ್ನೆ ಏನು ಆರೋಪ? ಸಿದ್ದರಾಮಯ್ಯ 24 ಮರ್ಡರ್ ಮಾಡಿದ್ದಾರೆ. ನಾನು ಹೇಳೋದು, ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು. ಹರೀಶ್ ಪೂಂಜಾ ಏನೇ ಇರಲಿ, ಈ ತಾಲೂಕಿನ ಪ್ರಥಮ ಪ್ರಜೆ, ನಮ್ಮ ಶಾಸಕ, ಆರೋಪ ಮಾಡಿದ್ದು ಹೌದು, ಅವರು ಹತ್ಯೆ ಮಾಡಿದ್ದಾರಂತ ಹೇಳೋದು ನಾನು ಸಹ. ನಮ್ಮ ಶಾಸಕರು ಹೇಳಿದ ಮೇಲೆ ನಾವು ಯಾಕೆ ಎದುರ್ತೇವೆ? ಸಿದ್ದರಾಮಯ್ಯ ಹತ್ಯೆ ಮಾಡಿದ್ದಾರೆ 100ಕ್ಕೂ 100, ನಮ್ಮ ಶಾಸಕ ಹೇಳಿದ್ದನ್ನು ನಾನು ಹೇಳೋದು.
ಅವ್ರು ಹೇಳ್ತಾ ಇದ್ದಾರೆ, ನಿನ್ನೆ ಪ್ರೆಸ್ ಮೀಟ್ ಮಾಡಿ Mahesh Shetty Thimarody ಅವ್ರು ಹೇಳಿದ್ರಂತೆ, ಸಿದ್ದರಾಮಯ್ಯ ಅವರು ಸಿಎಂ ಅವರು 24 ಕೊಲೆ ಮಾಡಿದ್ದಾರೆ, ಅವ್ರ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿ ಸದನದಲ್ಲಿ ಸದನದ ಪಾವಿತ್ರ್ಯತೆಯನ್ನು ಕಾಯ್ಕೋಬೇಕು. ಅವರು ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆ ಸ್ಟೇಟ್ಮೆಂಟ್ ಅನ್ನ Mahesh Shetty Thimarody ಅವರು ಕೊಟ್ಟಿದ್ದು 2023 ಚುನಾವಣೆ ಟೈಮಲ್ಲಿ, ಅದು ಕೂಡ ಅವ್ರು ಹೇಳಿದ್ದಲ್ಲ. ಹರೀಶ್ ಪೂಂಜಾ ಅವರು, ಅವ್ರು ಮಹೇಶ್ ಶೆಟ್ಟರ್ ಹೇಳೋಕ್ಕಿಂತ ಮುಂಚೆ ಹರೀಶ್ ಪೂಂಜಾ ಅವರು ಹೇಳಿದ್ರು, ತುಂಬಿದ ಸಭೆಯಲ್ಲಿ ಹೇಳಿದ್ರು, ಕಾರ್ಯಕರ್ತರ ಸಾರ್ವಜನಿಕರ ಸಭೆಯಲ್ಲಿ ಹೇಳಿದ್ರು, ಸಿದ್ದರಾಮಯ್ಯ 24 ಕೊಲೆಯನ್ನ ಮಾಡಿದಾನೆ, ಆರೆ ಹಂಗೆ ಹಿಂಗೆ ಅಂತ ಗೇಲಿ ಮಾತಾಡಿದ್ದು ಯಾರು? ಹರೀಶ್ ಪೂಂಜಾ ಅವರು ಮಾತಾಡಿದ್ದು. ಅದಕ್ಕೆ ಪ್ರತ್ಯುತ್ತರವಾಗಿ Mahesh Shetty Thimarody ಅವರು, ಹರೀಶ್ ಪೂಂಜಾ ಅವರು ಈ ಕ್ಷೇತ್ರದ ಶಾಸಕರಾದಂಥವ್ರು, ಅವರು ಈ ತರ ಹೇಳಿಕೆ ಕೊಟ್ರೆ ನಾವು ಮತ್ತೆ ನಂಬಬೇಕಲ್ಲ. 24 ಕೊಲೆ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಶಾಸಕರು ಹೇಳಿದ್ರೆ ನಾವು ನಂಬಬೇಕಾಗುತ್ತೆ, ಹೌದು ನಾವು ಹೇಳ್ತೇವೆ ಅಂತ. ಆದ್ರೆ ಹರೀಶ್ ಪೂಂಜಾ ಅವರು ಹೇಳಿದ ಸತ್ಯನ ಸುಳ್ಳ ಎರಡರಲ್ಲಿ ಒಂದಾಗಬೇಕು. ಹರೀಶ್ ಪೂಂಜಾ ಅವ್ರನ್ನ ಏನೋ ರಾಜೀನಾಮೆ ಕೊಡಬೇಕು ಒಂದ್ ವೇಳೆ ಸುಳ್ಳು ಆದಂತ ಹೇಳಿದ್ರೆ, ಅದು ನಿಜ ಆತಂತ ಹೇಳಿದ್ರೆ ಸಿದ್ದರಾಮಯ್ಯ ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕು ಅನ್ನೋ ಅರ್ಥದಲ್ಲಿ ಮಾತಾಡಿದ್ದಾರೆ. ಹೇಳಿದ್ದು 2023ರಲ್ಲಿ. ದಯವಿಟ್ಟು ಇದನ್ನ ನಿನ್ನೆ ಪ್ರೆಸ್ ಮೀಟ್ ಮಾಡಿದೆ ಅಂತ ಹೇಳಿ ಸುಳ್ಳು ಹೇಳ್ತಾ ಇದ್ದಾರೆ ಆರ್ ಅಶೋಕ್ ಅವರು, ಆನಂತರ ಸುರೇಶ್ ಕುಮಾರ್ ಅವರು. ಈ ಸುಳ್ಳು, ಈ ಜಾಲತಾಣಗಳಲ್ಲಿ ಬಂದಂತಹ ಕಟ್ ಎಡಿಟ್ ಪೇಸ್ಟ್ ಅವುಗಳನ್ನ ನಂಬಿಕೊಂಡು ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾರೆ ಅಂತ ಹೇಳಿದ್ರೆ, ಇವರ ಮೇಲೇನೆ, ಈ ಶಾಸಕರುಗಳ ಮೇಲೆ, ಆನಂತರ ಡಿ.ಕೆ. ಶಿವಕುಮಾರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಡಿ.ಕೆ. ಶಿವಕುಮಾರ್ ಅವರು, ಆರ್ ಅಶೋಕ್ ಅವರು ಮತ್ತೆ ಸುರೇಶ್ ಕುಮಾರ್ ಅವ್ರ ಮೇಲೆ ಕ್ರಮ ಕೈಗೊಳ್ಳಲೇಬೇಕಾಗತ್ತೆ. ಅವ್ರ ಮೇಲೆ ದೂರನ್ನು ಕೂಡ Mahesh Shetty Thimarodi ಅವರು ಕೊಡ್ತಾ ಇದ್ದಾರೆ. ಆನಂತರ ಇನ್ನೊಂದು 2-3 ಟಿವಿ ಚಾನೆಲ್ ನಲ್ಲಿ ಭೀಮಾ ಹಂಗ್ ಹೇಳಿದ ಹಿಂಗ್ ಹೇಳಿದ ಅಂತ ಹೇಳ್ತಾ ಇದ್ದಾರೆ. ಒಂದಿಷ್ಟು ದಿನದ ಹಿಂದೆ, ಬಹುಶಃ ಒಂದು 10-12 ದಿನದ ಹಿಂದೆ ಮಂಜುನಾಥ್ ಗೌಡ ಅಂತ SIT inspector ಭೀಮನಿಗೆ ಏನೋ ನಿನಗೆ ಗಲ್ಲಿಗೇರಿಸ್ತಾರೆ ಅಂತಂದು ಹೇಳಿ ಒಂದು ವಿಡಿಯೋ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ನಾವು ಹೇಳಿದ್ವಿ. ಅದು ಸುದ್ದಿ ಕೂಡ ಆಗಿತ್ತು. ಈಗ ಬಹುಶಃ ನಮಗನಿಸ್ತಾ ಇದೆ, ಅವನಿಗೆ ಹೆದರಿಸಿ ಬೆದರಿಸಿ ವಿಡಿಯೋ ಮಾಡಿಕೊಂಡು ಅದನ್ನ ಟಿವಿ ಚಾನೆಲ್ಗೆ ಲೀಕ್ ಮಾಡಿರ್ಬೋದು ಅನ್ನುವಂತ ಸಂಶಯ ಬರ್ತಾ ಇದೆ. ಆ ಹೆದರಿಸಿದಂತ ಏನೋ ವಿಡಿಯೋಗಳನ್ನ ಮೋಸ್ಟ್ಲಿ ಇವರು ಕೊಟ್ಟಿದ್ದಾರೆ. ಅದರ ಬೇಸಿಸ್ ಮೇಲೆ ಸುಳ್ಳು ಸುದ್ದಿಗಳನ್ನ ಇವರು ಪ್ರಸಾರ ಮಾಡ್ತಾ ಇದ್ದಾರೆ. ಅವ್ರು ಎಲ್ಲರ ಮೇಲೆ ಕೂಡ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಪೊಲೀಸರು ಕ್ರಮ ಕೈಗೊಳ್ಳಿ. ಆ ಟಿವಿ ಚಾನೆಲ್ ಅಲ್ಲಿ ಸುಳ್ಳು ಸುದ್ದಿ ಯಾರು ಹೇಳ್ತಾ ಇದ್ದಾರೆ, ಆ ಟಿವಿ ಚಾನೆಲ್ಗೆ ಯಾರು ಮಾಹಿತಿ ಕೊಟ್ಟರು ಅವ್ರನ್ನೂ ಕೂಡ ಅರೆಸ್ಟ್ ಮಾಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದೀವಿ. ಈಗ ತಾನೇ ಜಸ್ಟ್ ಯಾರು ನಮ್ಮ Mahesh Shetty Thimarody ಅವರು, ನೀವು ನೋಡಬಹುದು, ಟಿವಿ ಚಾನೆಲ್ ಅವರು ಎಲ್ಲರೂ ಬಂದಿದ್ದಾರೆ ಲೈವ್ ಆಗಲಿ, ಅವರು ಕೂಡ ಹೇಳ್ತಾ ಇದ್ದಾರೆ, ಸ್ಪಷ್ಟೀಕರಣವನ್ನ ಕೊಡ್ತಾ ಇದ್ದಾರೆ. ವಿನಾಕಾರಣ ಸುಳ್ಳು ಸುದ್ದಿಗಳನ್ನ ಎಬ್ಬಿಸಿ ಜನರಲ್ಲಿ ಆತಂಕ ಹುಟ್ಟಿಸೋದು, ತಪ್ಪು ಸಂದೇಶವನ್ನು ಹುಟ್ಟಿಸೋದು ಈ ನಕಲಿ ದೇವಮಾನವನ ಇದರದ್ದು ಮುಂಚಿಂತನೂ ಅದೇ ಮಾಡ್ಕೊಂಡು ಬಂದಿದ್ದಾರೆ. ನಿನ್ನೆ ನಾವು ಏನು ಹೇಳಿದೇವಿ, ದಾಖಲೆಗಳನ್ನ ಹೊರಗಡೆ ತೆಗಿತೀವಿ, ಶವಗಳನ್ನ ಯಾವ ರೀತಿ ಮರ್ಡರ್ ಆಗಿದಂತ ಕೇಸ್ ಬಗ್ಗೆ ಯಾವ ರೀತಿ ಮುಚ್ಚಿ ಹಾಕಿದ್ದಾರೆ ಅಂತ ಹೇಳಿದೇವಿ. ಅದನ್ನ ಡೈವರ್ಟ್ ಮಾಡೋದಕ್ಕೆ ಈ ರೀತಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ರೀತಿ ಆಗ್ಬಾರ್ದು. ಯಾರು ಸುಳ್ಳು ಸುದ್ದಿಗಳನ್ನ ಮಾಡ್ತಾ ಇದ್ದಾರೆ ಅವರೆಲ್ಲರ ಮೇಲೂ ಕೂಡ ಕ್ರಮ ಕೈಗೊಳ್ಳಬೇಕು ಅಂತ.